Akashvani. 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
ಮೊದಲನೇ ಪಂಚವಾರ್ಷಿಕ ಯೋಜನೆ ಆರಂಭವಾದಾಗ ದೇಶದಲ್ಲಿ 25 radio ಕೇಂದ್ರಗಳಿದ್ದವು. ದೇಶದ ಒಟ್ಟು ಜನಸಂಖ್ಯೆಯ 20% ಭಾಗವನ್ನು ಪ್ರಸಾರ ವ್ಯವಸ್ಥೆಯ ಮೂಲಕ ಈ ಯೋಜನೆಯ ಕಾಲದಲ್ಲಿ ತಲುಪಲಾಯಿತು. ಅಂದರೆ ಮೊದಲ ಪಂಚವಾರ್ಷಿಕ ಯೋಜನೆ 1951ರಿಂದ 56 ಈ ಕಾಲದಲ್ಲಿ ದೇಶದ ಒಟ್ಟು ಜನಸಂಖ್ಯೆಯ 20% ಭಾಗವನ್ನು radio ಕೇಂದ್ರಗಳ ಪ್ರಸಾರದ ಮೂಲಕ ತಲುಪಲಾಯಿತು. ಹೀಗೆ ಸ್ವಾತಂತ್ರ್ಯ ನಂತರ ವಿಭಜನೆಯ ಕಾವಿನ ನಡುವೆಯೂ akashavani ಅಭಿವೃದ್ಧಿಯತ್ತ ತನ್ನ ಹೆಜ್ಜೆಯನ್ನು ವಿಸ್ತರಿಸುತ್ತಾ ಹೋಯಿತು. ಮುಂದಿನ 10 ವರ್ಷಗಳ ಅವಧಿಗೆ, ಅಂದರೆ 2 ಪಂಚವಾರ್ಷಿಕ ಯೋಜನೆಗಳಲ್ಲಿ 13 ಕೋಟಿ ಹಣವನ್ನು ಆಕಾಶವಾಣಿಯ ಅಭಿವೃದ್ಧಿಗೆ ನೀಡಲಾಯಿತು. ಅಂದರೆ ಮೊದಲು ಮತ್ತು ಎರಡನೇ ಪಂಚವಾರ್ಷಿಕ ಯೋಜನೆಯ ಈ 10 ವರ್ಷಗಳಲ್ಲಿ 13 ಕೋಟಿ ಹಣ ಆಕಾಶವಾಣಿಯ ಅಭಿವೃದ್ಧಿಗೆ ನೀಡಲಾಯಿತು. ಇದರ ನೆರವಿನಿಂದ 1956ರ ಹೊತ್ತಿಗೆ 20% ಇದ್ದಿದ್ದು ಮುಂದಿನ 5 ವರ್ಷಗಳ ಕಾಲದಲ್ಲಿ 55%ವಾಗಿದ್ದು ಬಹಳ ದೊಡ್ಡ ಬೆಳವಣಿಗೆ ಅಂತಲೇ ಹೇಳಬೇಕು. ಪ್ರಸಾರ ವ್ಯವಸ್ಥೆಯ ವಿಸ್ತರಣೆ ಮೂರನೇ ಹಾಗೂ ನಾಲ್ಕನೇ ಪಂಚವಾರ್ಷಿಕ ಯೋಜನೆಗಳಲ್ಲೂ ಮುಂದುವರೆದು 1971ರಲ್ಲಿ 75% ಜನತೆಯನ್ನು ತಲುಪಲಾಯಿತು. ಅಂದರೆ ಮುಂದಿನ 10 ವರ್ಷಗಳಲ್ಲಿ 1961ರಿಂದ 71ರಲ್ಲಿ 20% ಬೆಳವಣಿಗೆಯನ್ನು ಕಾಣಲಾಯಿತು. 1976ರಲ್ಲಿ 1.74 ಕೋಟಿ ರೇಡಿಯೋಗಳು ಪರವಾನಗಿಯನ್ನು ಹೊಂದಿದ್ದು, ಈ ಪರವಾನಗಿಯಿಂದ 23.51 ಕೋಟಿ ರೂಪಾಯಿಗಳ ವರಮಾನ ಸರ್ಕಾರಕ್ಕೆ ಬಂದಿತ್ತು. 1977 ಜುಲೈ 23ರಂದು ಆಕಾಶವಾಣಿಯ ಮೊದಲ ಎಫ್ಎಂ ಪ್ರಾರಂಭವಾಯಿತು. 1993ರ ಹೊತ್ತಿಗೆ ಎಫ್ಎಂ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದು 1997-98ರ ಹೊತ್ತಿಗೆ ಮನೆಗಳಲ್ಲಿ, ವಾಹನಗಳಲ್ಲಿ ಅದು ಸ್ಥಾನವನ್ನು ಪಡೆದುಕೊಂಡಿತು. ಇಸವಿ 2000 ಮಾರ್ಚ್ ತಿಂಗಳಲ್ಲಿ ಸರ್ಕಾರ ಎಫ್ಎಂ ಕೇಂದ್ರಗಳ 108 ಪರವಾನಗಿಗಳ ಮುಕ್ತ ಹರಾಜಿಗೆ ಆಹ್ವಾನವನ್ನು ನೀಡಿತು. ಹೀಗೆ ಎರಡನೇ ಪಂಚವಾರ್ಷಿಕ ಯೋಜನೆ ಅಂದರೆ 56ರ ನಂತರ 2000ದವರೆಗೆ, ಅಂದರೆ ಸುಮಾರು 44 ವರ್ಷಗಳ ಕಾಲದಲ್ಲಿ akashavani ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆಯುವುದರೊಂದಿಗೆ ಆರ್ಥಿಕವಾಗಿಯೂ ಸಬಲವಾಗಿದ್ದನ್ನು ನಾವು ಕಾಣಬಹುದು.
ನಾಳೆ ಇದೇ ಹೊತ್ತಿಗೆ ಬಹಳ ಮುಖ್ಯವಾದ ಒಂದು ವಿಷಯವನ್ನ ನಿಮಗೆ ಹೇಳಬೇಕು. ಅದನ್ನ ಕೇಳೋದಕ್ಕೆ ಕಾಯ್ತಿರಲ್ಲ? ನಮಸ್ಕಾರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ pexcoblr@gmail.com pexblr@gmail.com email ವಿಳಾಸಕ್ಕೂ ಅಥವಾ ನಿಲಯ ನಿರ್ದೇಶಕರು, akashavani, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಿಮ್ಮಲ್ಲಿ ಆಕಾಶವಾಣಿಯ ಕುರಿತಾದ ಮಾಹಿತಿ ಇದ್ದರೆ ಅದನ್ನು ಹಂಚಿಕೊಳ್ಳುವ ಮೂಲಕ ನೀವು ಈ ಕಾರ್ಯಕ್ರಮದ ಭಾಗವಾಗಲು ಈ ಮೂಲಕ ಸವಿನಯವಾದ ಕೋರಿಕೆ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.